ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮದಲ್ಲಿ ವಿಶ್ವೇಶ್ವರಯ್ಯ ನಾಲೆಗೆ ತಡೆಗೋಡೆ ನಿರ್ಮಿಸಿಕೊಟ್ಟ ಇಂಜಿನಿಯರ್ಗಳಾದ ಭಾನುಮತಿ, ವನ್ನೂಜಿರಾವ್ ಅವರನ್ನು ಹಿರೇಮರಳಿ ಆಟೋ ಚಾಲಕರು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಆತ್ಮೀಯವಾಗಿ ಅಭಿನಂದಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಮಾತನಾಡಿ, ಗ್ರಾಮದೇವತೆ ಲಕ್ಷ್ಮೀದೇವಿ ಹಬ್ಬದ ದಿನದಂದು ಬೇಡಿಕೆ ಇಟ್ಟ ಹಿನ್ನೆಲೆಯಲ್ಲಿ ಕಾವೇರಿ ನೀರಾವರಿ ನಿಗಮದ ವಿಸಿ ಉಪವಿಭಾಗದ ಇಂಜಿನಿಯರ್ಗಳಾದ ಭಾನುಮತಿ ಹಾಗೂ ವನ್ನೂಜಿರಾವ್ ಅವರು ಗ್ರಾಮದಲ್ಲಿ ಹರಿಯುವ ವಿಶ್ವೇಶ್ವರಯ್ಯ ನಾಲೆಯ ಸೋಪನಕಟ್ಟೆ ಬಳಿ ಗುಣಮಟ್ಟದ ತಡೆಗೋಡೆ ನಿರ್ಮಿಸಿಕೊಟ್ಟಿದ್ದಾರೆ. ಹೀಗಾಗಿ ಗ್ರಾಮದ ಆಟೋ ಚಾಲಕರು ಹಾಗೂ ಗ್ರಾಮಸ್ಥರ ವತಿಯಿಂದ ಸನ್ಮಾನಿಸಲಾಗುತ್ತಿದೆ ಎಂದು ತಿಳಿಸಿದರು. ಅದೇ ರೀತಿ ವಿಶ್ವೇಶ್ವರಯ್ಯ ನಾಲೆ ಸಮೀಪ ಆಟೋ ನಿಲ್ದಾಣ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿರುವ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಕಸಬಾ ಸೊಸೈಟಿ ಮಾಜಿ ಅಧ್ಯಕ್ಷ ಎಚ್ ಬಿ ಚಂದ್ರಶೇಖರ್, ಗ್ರಾಮದ ಮುಖಂಡರಾದ Hiregowda, Manjanna, H K Doreswamy, H E Ravikumar, Praveen, Siddegowda, Krishna, Jayalakshmi, Krishnegowda, Swamygowda, Guddappa, Manju, Ramakrishna dairy ಅಧ್ಯಕ್ಷ ಮಲ್ಲಿಕಾರ್ಜುನ, ನಿರ್ದೇಶಕ ಸುನಿಲ್, ಆಟೋ ಚಾಲಕರಾದ ವಿಷ್ಣು ವಿಠಲ್, ಧರ್ಮ, ರಂಜು, ಗಿರೀಶ್, ನಾಗೇಶ್ ಇತರರಿದ್ದರು.
ಕುಮಾರಪ್ಪ.
ನಾಳೆಗೆ ಫೋನ್ ಹಾಕ್ತೀನಿ ಬಿಡಾಯ್ತು.
ಎಲ್ಲ ಹಿಂದೆ ಬರ್ರಿ, ಸೇರ್ಕೊಳ್ಳಿ.
ಅದೇ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ
ಇರ್ಲಿ. ಇವತ್ತು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಯಾಕೆ ಅಂತಂದರೆ ಹಿರೇಮರಳಿ ಗ್ರಾಮದಲ್ಲಿ ಇಡೀ ರಾಜ್ಯದಲ್ಲೇ ಒಂದು ಹೆಸರುವಾಸಿಯಾದಂಥ ದೇವಿರಮ್ಮನ ಹಬ್ಬ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಹತ್ತಾರು ಅಧಿಕಾರಿಗಳು ನಮಗೆ ಅವರು ಡೈರೆಕ್ಟ್ ಮತ್ತು ಇಂಡೈರೆಕ್ಟಾಗಿ ಎಲ್ಲ ಸಹಕಾರ ಮಾಡಿದ್ರು. ಅದರಲ್ಲಿ ನಾವು ಸುಮಾರು ಜನನ ಹೋಗಿ ನಾವೆಲ್ಲ ಯಜಮಾನರು ಸಹ ಹೋಗಿ ಆಫೀಸ್ಗೆ ಹೋಗಿ ಅವ್ರಿಗೆಲ್ಲ ಗೌರವಿಸಿದ್ದು. ಆದರೆ ಅದೇ ಸಂದರ್ಭದಲ್ಲಿ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ವನಜರಾವ್ ಇಬ್ಬರು ಇಂಜಿನಿಯರ್ಗಳು ಅವರು ಅವತ್ತು ಅವ್ರು ಮಾಡಬೇಕು ಅನ್ನೋಂಥ ಸಂದ ಸನ್ಮಾನ ಮಾಡಬೇಕು ಅನ್ನೋಂಥ ಸಂದರ್ಭದಲ್ಲೂ ಸಹ ಅವರಿಲ್ಲ, ಕೆಲಸ ಎಲ್ಲ ಪೂರ್ಣ ಆಗಲಿ ಅಂತ ಹೇಳಿದ್ರು. ಇವತ್ತು ಹಿರೇಮರಳಿ ಗ್ರಾಮಕ್ಕೆ ಒಂದು ಘಟನೆ ಹೇಳ್ತೀನಿ, ಯಾವ ಥರ ಬದಲಾವಣೆ ಆಗಿದೆ ಅಂತ. ಹಬ್ಬ ಇನ್ನೆರಡು ದಿನ ಅನ್ನುವಂಥ ಸಂದರ್ಭದಲ್ಲಿ ನಮ್ಮ ಊರಿನ ಮಗಳೇ ಈ ಊರಿಗೆ ಬಂದು ಆಟೋ ನಿಲ್ಲಿಸಿದಂಥ ಸಂದರ್ಭದಲ್ಲಿ ಆಟೋದಲ್ಲಿ ಬಂದಾಗ ಯಾಕಪ್ಪ ಇಲ್ಲಿ ಕರ್ಕೊಂಬಂದು ಹಿರೇಮರಳಿ ಈ ಕರ್ಕೊಂಬರಕ್ಕೆ ಕಣಪ್ಪ ಅಂದ್ರೆ ಇದೇ ಹಿರೇಮರಳಿ ಅಂತ ಹೇಳೋರೆ. ಅಂದರೆ ಆ ಥರದ್ದು ಒಂದು ಬದಲಾವಣೆ ಆಯಿತು. ಅದಕ್ಕೆಲ್ಲ ಎಲ್ಲ ಅಧಿಕಾರಿಗಳು, ಅದು ಎಲ್ಲ ಇಲಾಖೆ ಅಧಿಕಾರಿಗಳು ನಮ್ಗೆ ಸಹಕಾರ ಮಾಡಿದ್ರು. ಪೊಲೀಸ್ ಇರಲಿ, ಪಿ ಡಬ್ಲ್ಯೂ ಇರಲಿ, ಅರಣ್ಯ ಇಲಾಖೆ ಇರಲಿ, ನೀರಾವರಿ ಇರಲಿ, ಎಲ್ಲರೂ ಮಾಡಿದ್ರು. ಅದರಲ್ಲೂ ನಮ್ಮ ನೀರಾವರಿ ಇಲಾಖೆಯಲ್ಲಿ ಇವತ್ತು ದಿನ ಈ ತಾಲೂಕಲ್ಲೇ ನೋಡ್ತಕ್ಕಂಥ ಅದ್ಭುತವಾದಂಥ ಒಂದು ಆಟೋ ಸ್ಟ್ಯಾಂಡ್ ಮಾಡಬೇಕು ಅಂತ ಹೇಳಿದಾಗ ಈ ಸೈಡ್ ವಾಲೆಲ್ಲ ಕಟ್ಟಿ ಇವತ್ತು ಆ ಕಡೆಗೂ ಸಹ ದೇವಸ್ಥಾನಕ್ಕೆ ಒಂದು ಸಹಕಾರ ಮಾಡಿದ್ರು. ಇವತ್ತೊಂದು ದಿನ ಸೈಡ್ ವಾಲ್ ಕಟ್ಟಿ ಮುಂದಿನ ದಿನ ಏನಾದರೂ ನೋಡಿದ್ರೆ ಇಲ್ಲಿ ಆಟೋ ಸ್ಟ್ಯಾಂಡ್ ಈ ಥರ ಇದೆಯಾ, ಇದನ್ನು ಬೇರೆ ಕಡೆನೂ ಮಾಡಬೇಕು ಅಂತ ನೋಡಬೇಕು, ಆ ಥರದ್ದು ಒಂದು ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ಇವತ್ತು ಸಹಕಾರ ಮಾಡಿದ್ರು. ಅದರಲ್ಲೂ ಮೇಡಮ್ ಅವರು ಬಾಮ ಭಾನು ಮೇಡಮ್ ಮತ್ತು ಮನೋಜರ ಅವರು ಐದು ಸಾರಿ ತಪ್ಪಿಸ್ಕೊಂಡವ್ರು ಈ ಕಾರ್ಯಕ್ರಮಕ್ಕೆ. ಸನ್ಮಾನ ಇವತ್ತು ಆಲೇ ಮುಗ್ದೋಗಾಗಿತ್ತು, ಇಷ್ಟೊತ್ತಿಗಾಗಲೇ ತಪ್ಪಿಸ್ಕೊಂಡು. ನಾನು ಕೊನೆಯ ಒಂದು ಮಾತು ಹೇಳಿದೆ ಅವ್ರಿಗೆ, ಆಯಿತು ನೀವು ಸನ್ಮಾನಕ್ಕೆ ಬರೋದಿಲ್ಲ ಸರಿ, ನಾವು ಪ್ರತಿಭಟನೆ ಮಾಡ್ತೀವಿ ಅದಕ್ಕೆ ಬರ್ತೀರಾ ಅಂತಂದೆ. ಯಾಕೆ ಅಂತಂದರೆ ನಿಜವಾಗ್ಲೂ ಅವರು ಅಷ್ಟು ನಮ್ಮೂರ ಮೇಲೆ ಮೊದಲಿಂದ ವನಜರ ಅವರು ಹತ್ತಾರು ವರ್ಷದಿಂದ ನಾವೇನು ಹೇಳಿದ್ದೀವಿ ಎಲ್ಲ ಕೆಲಸನೂ ಮಾಡೋರು. ಇವತ್ತು ಪಾ ಈ ಸೇತುವೆಗೆ ಆ ಕಡೆ ಈ ಕಡೆ ಸೈಡ್ ವಾಲ್ ಕಟ್ಟಂಥದ್ದು ಏನಿರಲಿಲ್ಲ, ಅದನ್ನು ತಕ್ಷಣ ಎಲ್ಲ ಕಟ್ಸಿದ್ರು, ಎಲ್ಲ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ, ಯಜಮಾನರ ಪರವಾಗಿ, ಯಾಕೆಂದರೆ ಯಜಮಾನ್ರಿಗೆ ನಾಲ್ಕೈದು ಸಾರಿ ಹೇಳಿ ಹೇಳಿ ಬಿಟ್ಟಲ್ಲನು ಹೇಳಿ ಹೇಳಿ ಕ್ಯಾನ್ಸಲ್ ಆಗಿ ಇವತ್ತು ಕೊನೆಯಲ್ಲಿ ಅದು ಅವ್ರು ಹೊರಡುವಂಥ ಸಂದರ್ಭದಲ್ಲಿ ಆ ಗ್ಯಾರಂಟಿ ಮಾಡ್ಕೊಂಡು ಇವತ್ತು ನಾವೆಲ್ಲ ಸೇರಿದ್ದೀವಿ ಇವತ್ತೊಂದು ದಿನ. ಇವತ್ತು ಅವ್ರಿಗೆ ನಮ್ಮ ಹಿರೇಮರಳಿಯ ಗ್ರಾಮದ ಪರವಾಗಿ ಅವ್ರಿಗೆ ಹೃದಯಪೂರ್ವಕವಾದಂಥ ಒಂದು ಸನ್ಮಾನನ ಮಾಡ್ತೀವಿ. ಅವರು ಯಶಸ್ವಿ ಆಗಲಿ, ಮುಂದೆ ಇವರಿಬ್ಬರು ಸಹ ಉನ್ನತ ಮಟ್ಟದ ಅಧಿಕಾರಿಗಳು ಆಯ್ತಾರೆ. ಯಾಕೆಂತಂದರೆ ಹೋಯ್ತಾ ಹೋಯ್ತಾ ಅವರೆಲ್ಲರಿಗೂ ಪ್ರಮೋಷನ್ ಆಗುತ್ತೆ, ಒಳ್ಳೆ ಕೆಲಸ ಆಗಲಿ. ನಮ್ಮ ಊರಲ್ಲೇ ಮಾಡಿಕೊಟ್ಟಂಗೆ ಎಲ್ಲೆಲ್ಲಿ ಅವಕಾಶ ಐತೆ ನಮ್ಮ ತಾಲೂಕಲ್ಲಿ ಎಲ್ಲ ಗ್ರಾಮಗಳಿಗೂ ಮಾಡಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.